ಸ್ವಾಗತ ಸ್ನೇಹಿತರೆ, ನೀವು C S S Portalನಲ್ಲಿ ಬಿಲ್ಲನ್ನು ತಯಾರಿಸುವ ವಿಧಾನವನ್ನು ನೋಡುತ್ತಿದ್ದೀರಿ. ನಿಮ್ಮ ಬಿಲ್ಲನ್ನು ತಯಾರಿಸಲು ಯೂಸರ್ I D password ಬೇಕಾಗಿರುತ್ತದೆ. ಈ ಯೂಸರ್ I D ಪಾಸ್ವರ್ಡನ್ನು ನಿಮ್ಮ ಮೇಲಧಿಕಾರಿಗಳಿಂದ ಅಥವಾ B O, B R C, D D P ಆಫೀಸ್ಗಳಿಂದ ತಾವು ಪಡೆದುಕೊಂಡು ರೀಸೆಟ್ ಮಾಡಿಸಿಕೊಳ್ಳತಕ್ಕದ್ದು. ತದನಂತರ ಯೂಸರ್ ನೇಮ್ ಪಾಸ್ವರ್ಡನ್ನು ಹಾಕಿ ಲಾಗಿನ್ ಅನ್ನು ಕೊಡಿ. ಲಾಗಿನ್ ಅನ್ನು ಕೊಟ್ಟಾಗ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ ಅಥವಾ ಇಮೇಲ್ I ಡಿಗೆ ಒ ಟಿ ಬರುತ್ತದೆ ಒ ಟಿ ಪಿ ಬರುತ್ತದೆ. ಆ ಒ ಟಿ ಪಿಯನ್ನು ಎಂಟರ್ ಮಾಡಿ ವ್ಯಾಲಿಡ್ ಒ ಟಿ ಪಿ ಎನ್ನುವ ಆಪ್ಷನನ್ನು ಕ್ಲಿಕ್ ಮಾಡಿ. ತದನಂತರ ನಿಮಗೆ ಮುಖ್ಯ ಪರದೆ ಈ ರೀತಿ ಕಾಣಿಸುತ್ತದೆ. ಇದರಲ್ಲಿ ನಿಮಗೆ ಬಿಡುಗಡೆಯಾಗಿರುವ ಅನುದಾನದ ವಿವರ, ಲಿಮಿಟ್ ಎಲ್ಲವೂ ತೋರಿಸುತ್ತದೆ. ನೀವು ಪೇಮೆಂಟ್ ಮಾಡಲು ಪೇಮೆಂಟನ್ನು ತಯಾರಿಸಲು ಏನು ಮಾಡಬೇಕೆಂದರೆ ಪೇಮೆಂಟ್ ಎಂಬ ಆಪ್ಷನನ್ನು ಕ್ಲಿಕ್ ಮಾಡಿ ಪೇಮೆಂಟ್ ಫೈಲ್ಸ್ ಮತ್ತು ಇನಿಷಿಯೇಟ್ ಪೇಮೆಂಟ್ ಎನ್ನುವ ಪಾತನ್ನು ಸೆಲೆಕ್ಟ್ ಮಾಡಿ. ನೋಡಿದುಕೊಂಡು ನೋಡಿಕೊಳ್ಳಿ, payment payment file, initiate payment ಎನ್ನುವ ಆಪ್ಷನನ್ನು ಕ್ಲಿಕ್ ಮಾಡಿ ನೀವು ಈ ಪರದೆ ಮೇಲೆ ಬರುತ್ತೀರಿ. ಇದರಲ್ಲಿ ನೀವು sanction number, sanction date, ರಿಮಾರ್ಕ್ಸನ್ನು ಹಾಕಬೇಕು. ನಿಮ್ಮ ಆಫೀಸ್ನಲ್ಲಿ ಆಫೀಸ್ ಆರ್ಡರನ್ನು ಮಾಡಿಕೊಳ್ಳಿ. ಆಫೀಸ್ ಆರ್ಡರ್ನ ನಂಬರ್, ಡೇಟ್ ಮತ್ತು ನ್ಯಾರೇಷನನ್ನು ಹಾಕುವುದು, ರಿಮಾರ್ಕ್ಸ್ ಸಹ ಹಾಕುವುದು. ಇದನ್ನು ಮಾಡಿ ನೋಡಿ, ನಾನು ಹಾಕ್ತಾ ಇದ್ದೇನೆ ನಿಮ್ಮ ಮುಂದೆನೇ, ಇಲ್ಲಿ ತೋರಿಸ್ತಾ ಇದ್ದೀನಿ ಡೇಟ್, ಸ್ಯಾಂಕ್ಷನ್ ಡೇಟ್, ನ್ಯಾರೇಷನ್ ಎಲ್ಲ. ರಿಮಾರ್ಕ್ಸ್ ಕೂಡ ನಾನು ನ್ಯಾರೇಷನ್ ಏನಿದೆಯೋ ಅದನ್ನೇ ಕಾಪಿ ಮಾಡಿ ಪೇಸ್ಟ್ ಮಾಡಿದ್ದೇನೆ. ತದನಂತರ ಸೇವ್ ಎಂಬ ಬಟನನ್ನು ಕ್ಲಿಕ್ ಮಾಡಿ ಸೇವ್ ಫೈಲನ್ನು ಕ್ಲಿಕ್ ಮಾಡಿದ್ದೇನೆ. ಸಕ್ಸಸ್ಫುಲಿ ಸೇವ್ ಆಗಿದೆ. ಈಗ ನೀವು ಪ್ರೊಸೆಸ್ ಟು ಪೇಮೆಂಟ್ ಎನ್ನುವ ಆಪ್ಷನ್ ಇದೆಯಲ್ಲ, pay process to payment file ಎನ್ನುವ ಆಪ್ಷನನ್ನು ಕ್ಲಿಕ್ ಮಾಡಿ. ಇಲ್ಲಿ ಆರ್ಡರ್ ನಂಬರ್ ಇದೆ, ಇದರಲ್ಲಿ ನಿಮ್ಮ ಫೈಲ್ ನಂಬರನ್ನು ಸೆಲೆಕ್ಟ್ ಮಾಡಿ. ಫೈಲ್ ನಂಬರ್ ನಾನು ಈಗಾಗಲೇ ಸೆಲೆಕ್ಟ್ ಮಾಡಿದ್ದೇನೆ ನೋಡಿ, ಸೆಲೆಕ್ಟ್ ಮಾಡಿದ್ದೇನೆ. ಇಲ್ಲಿ ಈ ಒಂದು ಪರದೆ ಮೇಲೆ ನೀವು ರೀಡೈರೆಕ್ಟ್ ಆಗ್ತೀರಾ. ಇಲ್ಲಿ ನೀವು ನೋಡಬಹುದು ಸೆಲೆಕ್ಟ್ ವೆಂಡರ್ ಅಂತ ಕೇಳಿಸ್ತಾ ಕೇಳ್ತಾ ಇದೆ. ಅಲ್ಲಿ ನಿಮ್ಮ ವೆಂಡರ್ ಕೋಡನ್ನು ಹಾಕಿ ವೆಂಡರ್ನ ಫೆಚ್ ಮಾಡಿ ವೆಂಡರ್ ಡೀಟೇಲ್ಸ್ ಎಲ್ಲ ಬರುತ್ತದೆ. ಇಲ್ಲವಾದರೆ ನೀವು ವೆಂಡರನ್ನು ಕ್ರಿಯೇಟ್ ಮಾಡಿಕೊಳ್ಳಬೇಕಾಗಿರುತ್ತದೆ. ನೋಡಿ, ನಾನು ವೆಂಡರನ್ನು ಈಗಾಗಲೇ ಕ್ರಿಯೇಟ್ ಮಾಡಿದ್ದೇನೆ, ವೆಂಡರ್ ಡೀಟೇಲ್ಸ್ ಬಂದಿದೆ. ಇಲ್ಲಿ ನೀವು ಮತ್ತೊಂದು ಮುಖ್ಯವಾಗಿ ಗಮನಿಸ ಗಮನಿಸಬೇಕಾದ ವಿವರ ಏನೆಂದರೆ ಕಾಂಪೊನೆಂಟ್ ಕೋಡನ್ನು ನೀವು ತಪ್ಪದೆ ನಿಮ್ಮ ಮೇಲಧಿಕಾರಿಗಳಿಂದ ಪಡೆದುಕೊಳ್ಳಬೇಕಾಗಿರುತ್ತದೆ. ಆ ಕಾಂಪೊನೆಂಟ್ ಕೋಡನ್ನು ನಾನು ಹಾಕ್ತಾ ಇದ್ದೇನೆ. ಇಕೋ ಕ್ಲಬ್ ಕಾಂಪೊನೆಂಟ್, ಇದು ಹೈಸ್ಕೂಲ್ನ ಇಕೋ ಕ್ಲಬ್ ಕಾಂಪೊನೆಂಟ್ ಆಗಿರುತ್ತದೆ. ಈ ಕಾಂಪೊನೆಂಟ್ ಕೋಡನ್ನು ಹಾಕಿ ನೋಡಿ, ಇಲ್ಲಿ ಅಮೌಂಟ್ ಇದೆ ಏಳು ಸಾವಿರದ ಐದು ನೂರು ರೂಪಾಯಿಗಳನ್ನು ಹಾಕಿ ಲಿಮಿಟ್ ಪೂರ್ತಿ ಒಂದೇ ಬಿಲ್ಲಲ್ಲಿ ಮಾಡುತ್ತಿದ್ದೇನೆ. ಇಷ್ಟನ್ನು ಮಾಡಿದ ನಂತರ ಮತ್ತೊಂದು ವೆಂಡರ್ನ ನಾನು ಆ್ಯಡ್ ಮಾಡಲಿಕ್ಕೆ ಆ್ಯಡ್ ವೆಂಡರ್ ಎನ್ನುವ ಆಪ್ಷನನ್ನು ಕ್ಲಿಕ್ ಮಾಡ್ತಿದ್ದೇನೆ.
ಇನ್ನೊಬ್ಬ ಕಾಂಪೋನೆಂಟ್ ಅಂದರೆ ಇನ್ನೊಬ್ಬ ವೆಂಡರ್ನ ಕಾಂಪೋನೆಂಟ್ ಕೋಡನ್ನು ಮತ್ತೊಂದು ಅಂಗಡಿಯ ಕಾಂಪೋನೆಂಟ್ I ಡಿಯನ್ನು ನಾನು ಎಂಟರ್ ಮಾಡಿ ಡೀಟೇಲ್ಸನ್ನು ಫೆಚ್ ಮಾಡಿ ಶಾಲಾ ಅನುದಾನದ ಮೊತ್ತವನ್ನು ಸಹ ನಾನು ಈ ಒಂದೇ ಬಿಲ್ಲಿನಲ್ಲಿ ಎರಡು ಕಾಂಪೊನೆಂಟ್ಗಳಿಗೆ ಎರಡು ಕಾಂಪೊನೆಂಟ್ಗಳಿಗೆ ಪೇಮೆಂಟ್ ಮಾಡುವ ವಿಧಾನವನ್ನು ತೋರಿಸಿಕೊಳ್ಳುತ್ತಿದ್ದೇನೆ. ನೋಡಿ, ನಾನು ಈಗ ಇನ್ನೊಬ್ಬ ವೆಂಡರ್ನ ಡೀಟೇಲ್ಸನ್ನು ಫೆಚ್ ಮಾಡ್ತಿದ್ದೀನಿ. ನಿಮ್ಮ ನಿಮಗೆ ಕಾಣಿಸ್ಬೋದು ಮೇಲ್ಗಡೆ ಎಲ್ಲ ತರಹದ ಡೀಟೇಲ್ಸ್, ಅಂಗಡಿಯ ಡೀಟೇಲ್ಸ್ ಬಂದಿದೆ. ಕಾಂಪೊನೆಂಟ್ ಕೋಡ್ ಹಾಕಿದ ನಂತರ ಪೇಮೆಂಟ್ನ ಮೊತ್ತವನ್ನು ನಾನು ಎಂಟರ್ ಮಾಡುತ್ತಿದ್ದೇನೆ. ಇಷ್ಟಾದ ನಂತರ ನೀವು ನೋಡಿ, ಒಂದೇ ಬಿಲ್ಲಿನಲ್ಲಿ ಎರಡೂ ಸಹ ಬಂದಿದೆ. ಮತ್ತೆ ಬೇಕಾದರೆ ಆ್ಯಡ್ ವೆಂಡರನ್ನು ಕೊಟ್ಟು ನೀವು ಎಷ್ಟು ಪೇಮೆಂಟ್ ಬೇಕಾದರೂ ಮಾಡಬಹುದು. ನೀವು ಇದಾದ ನಂತರ ಇನಿಷಿಯೇಟ್ ಪೇಮೆಂಟ್ ಎನ್ನುವ ಆಪ್ಷನ್ ಇದೆಯಲ್ಲ, ಅಲ್ಲಿ ಅದಕ್ಕೂ ಮುಂಚಿತವಾಗಿ ನೋಡಿ ಬ್ರಾಂಚ್ ಅಡ್ವೈಸ್ ಮತ್ತು ಡಿಜಿಟಲ್ ಸಿಗ್ನೇಚರ್ ಇದೆಯಲ್ಲ, ಆ ಆಪ್ಷನನ್ನು ಕ್ಲಿಕ್ ಮಾಡಿಲ್ಲ ಅಂದರೆ ಯಾವ ಕಾರಣಕ್ಕೂ ಮುಂದೆ ಹೋಗಲು ಸಾಧ್ಯವಿಲ್ಲ. ಈಗ ನೋಡಿ, ನಾನು ಕ್ಲಿಕ್ ಮಾಡ್ತಿದ್ದೇನೆ, ಯಾವ ಕಾರಣಕ್ಕೂ ಇನಿಷಿಯೇಟ್ ಪೇಮೆಂಟ್ ಆಗ್ತಾ ಇಲ್ಲ. Because ನಾನು ಬ್ರಾಂಚ್ ಈ ಆಪ್ಷನನ್ನು branch branch advice bar digital signature ಎನ್ನುವ ಆಪ್ಷನನ್ನು ಕ್ಲಿಕ್ ಮಾಡಿ ಈಗ ಕ್ಲಿಕ್ ಮಾಡಿದ್ದೇನೆ, ಇನಿಷಿಯೇಟ್ ಪೇಮೆಂಟ್ ಸಕ್ಸಸ್ಫುಲಿ ಆಗಿದೆ. ತ ಇಲ್ಲಿಯವರೆಗೂ ಮೇಕರ್ ಕೆಲಸ ಮುಗಿದಿದೆ. ಈಗ ನೀವು ಇದನ್ನು ಲಾಗೌಟ್ ಆಗಿ ಮೇಕರ್ ಲಾಗಿನನ್ನು ಲಾಗೌಟ್ ಆಗಿ ಚೆಕ್ಕರ್ ಲಾಗಿನನ್ನು ಲಾಗಿನ್ ಆಗಬೇಕಾಗುತ್ತದೆ. ಸ್ನೇಹಿತರೆ, ಇದೇ ರೀತಿಯ ವಿಡಿಯೋಸ್ಗಳನ್ನು ಪಡೆಯಲು ಈ ನೌಕರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನೀವು ಸಪೋರ್ಟನ್ನು ಮಾಡಿ. ನೋಡಿ, ನಾನು ಈಗ ಅಪ್ರೂವರ್ ಅಂದರೆ ಚೆಕ್ಕರ್ ಲಾಗಿನನ್ನು ಲಾಗಿನ್ ಆಗ್ತಾ ಇದ್ದೇನೆ. ಚೆಕ್ಕರ್ I D password ಅನ್ನು ಹಾಕಿ ಲಾಗಿನ್ ಕೊಟ್ಟು ರಿಜಿಸ್ಟರ್ಡ್ ಒ ಟಿ ಪಿ ಅನ್ನು ಅಂದರೆ ರಿಜಿಸ್ಟರ್ಡ್ ಮೊಬೈಲ್ಗೆ ಬರುವಂತಹ ಒ ಟಿ ಪಿಯನ್ನು ಎಂಟರ್ ಮಾಡಿ ವ್ಯಾಲಿಡ್ ಒ ಟಿ ಪಿಯನ್ನು ಕೊಟ್ಟು ಲಾಗಿನ್ ಆಗುತ್ತೇನೆ. ಸ್ನೇಹಿತರೆ, ನೀವು ಈ ಒಂದು ವಿಡಿಯೋನು ಇಷ್ಟಪಟ್ಟರೆ ದಯಮಾಡಿ ಲೈಕ್, ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೆ ಯಾರಿಗಾದರೂ ಈ ರೀತಿಯ ಪೇಮೆಂಟ್ ಮಾಡುವ ತೊಂದರೆ ಇದ್ದರೆ ದಯಮಾಡಿ ಈ ವಿಡಿಯೋನ ಶೇರ್ ಮಾಡಿ. ನೋಡಿ, ನಾನು ಈಗ ಒ ಟಿ ಪಿಯನ್ನು ಹಾಕಿ ವ್ಯಾಲಿಡ್ ಒ ಟಿ ಪಿ ಎನ್ನುವ ಆಪ್ಷನನ್ನು ಕ್ಲಿಕ್ ಮಾಡುತ್ತೇನೆ. ನೀವು ಈ ಬಿಲ್ಲನ್ನು ಮಾಡುವ ಮುಂಚೆಯೇ ನಿಮ್ಮ ವೆಂಡರ್ ಕೋಡ್ಗಳನ್ನು ಮತ್ತು ವೆಂಡರ್ ಡೀಟೇಲ್ಸ್ಗಳನ್ನು ಮತ್ತು ಕಾಂಪೊನೆಂಟ್ ಡೀಟೇಲ್ಸನ್ನು ನಿಮ್ಮ ಕಚೇರಿಗಳಿಂದ ಪಡೆದುಕೊಳ್ಳಿ. ಕಾಂಪೊನೆಂಟ್ ಕೋಡ್ಗಳು ಅತಿ ಮುಖ್ಯವಾಗಿರುತ್ತದೆ. ನೋಡಿ, ನಾನು ಚಕ್ಕರ್ ಲಾಗಿನ್ನಲ್ಲಿ ಲಾಗಿನ್ ಆಗಿದ್ದೇನೆ. ಚಕ್ಕರ್ ಲಾಗಿನ್ ಈ ತ್ರಿ ಈ ರೀತಿಯಲ್ಲಿ ಲಾಗಿನ್ ಆಗಿರುತ್ತದೆ. ಇದರಲ್ಲಿ ಅಪ್ರೂವ್ ಪೇಮೆಂಟ್ಸ್, ಅಪ್ರೂವ್ ಮತ್ತು ಪೇಮೆಂಟ್ಸ್, ಅಪ್ರೂವ್ ಪೇಮೆಂಟ್ ಎನ್ನುವ ಪಾತನ್ನು ಕ್ಲಿಕ್ ಮಾಡಬೇಕಾಗುತ್ತದೆ. ನೋಡಿ, ಅಪ್ರೂವ್ ಪೇಮೆಂಟ್ಸ್, ಅಪ್ರೂವ್ ಪೇಮೆಂಟ್ ಎನ್ನುವ ಪಾತನ್ನು ಕ್ಲಿಕ್ ಮಾಡಿ.
ಸರಿಯಾಗಿ ಕ್ಲಿಕ್ ಮಾಡಿದಾಗ ಮಾತ್ರ ಕೆಲಸ ಆಗುತ್ತೆ ಸ್ನೇಹಿತರೆ. ನೋಡಿ, ನಾನು ನಿಮಗೆ ನಿಧಾನವಾಗಿ ತೋರಿಸ್ಕೊಡ್ತಾ ಇದ್ದೇನೆ. ನಮ್ಮ ಫೈಲ್ ನಂಬರ್ ಇದೆ, ಅಲ್ಲಿ ಡೀಟೇಲ್ಸನ್ನು ಫೆಚ್ ಆಗ್ತಾ ಇದೆ. ನೋಡಿ, ನಮ್ಮ ಬಿಲ್ ಡೀಟೇಲ್ಸ್ ಬಂದಿದೆ. ಇಲ್ಲಿ ಅಪ್ರೂವ್ ಪೇಮೆಂಟ್ ಎನ್ನುವ ಆಪ್ಷನನ್ನು ಕ್ಲಿಕ್ ಮಾಡಿ approve and generate O T C ಅನ್ನು ಮಾಡಿ. ನೀವು approve generate O T C generate O T C ಕೊಟ್ಟಾಗ ನಿಮ್ಮ ಅಪ್ರೂವರ್ ಕೆಲಸ ಮುಗ್ದಿರುತ್ತದೆ, ಚೆಕ್ಕರ್ ಕೆಲಸ ಮುಗಿಯುತ್ತದೆ. ಇಲ್ಲಿಂದ ನೀವು ಮತ್ತೆ ಲಾಗೌಟನ್ನು ಆಗಿ ಮೇಕರ್ ಮೇಕರ್ ಲಾಗಿನ್ನಲ್ಲಿ ಲಾಗಿನ್ ಆಗಬೇಕಾಗುತ್ತದೆ. ಮೇಕರ್ ಲಾಗಿನ್ನ ಬೇಗ ಲಾಗಿನ್ ಆಗುತ್ತೇನೆ. ಲಾಗಿನ್ ಆದ ತಕ್ಷಣ ಮತ್ತೆ ನೀವು ಒಂದು ಪಿ ಪಿ ಎ ಎನ್ನುವ ಒಂದು ಫೈಲನ್ನು ಪ್ರಿಂಟ್ ತಗೋಬೇಕಾಗುತ್ತದೆ. ಈ ಪಿ ಪಿ ಎ ಎಂಬ ಫೈಲನ್ನು ಪ್ರಿಂಟ್ ತೆಗೆದುಕೊಂಡು ನಂತರ ನೀವು ಬ್ಯಾಂಕಲ್ಲಿ ಕೊಟ್ಟರೆ ಮಾತ್ರ ನಿಮ್ಮ ಪೇಮೆಂಟ್ ಸಕ್ಸಸ್ಫುಲಿ ಆಗುತ್ತೆ ಸ್ನೇಹಿತರೆ. ನೀವು ನೋಡಿ, ಈ ಪೇಮೆಂಟ್ ಫೈಲ್ಸಲ್ಲಿ P P A sorry P P O ಅಂದಿದ್ದೆ, ದಯಮಾಡಿ ಕ್ಷಮಿಸಿ. ಪಿ ಪಿ ಎ ಎನ್ನುವ ಆಪ್ಷನನ್ನು ಕ್ಲಿಕ್ ಮಾಡಿ. ಅಲ್ಲಿ ನೀವು ಒಂದು ಗ್ರೀನ್ ಬಟನ್ ಕಾಣ್ತಾ ಇದೆಯಲ್ಲ, ಅಲ್ಲಿ ಅಲ್ಲಿ ನೀವು ಒಂದು ಕ್ಲಿಕ್ಕನ್ನು ಮಾಡಿ. ಅಲ್ಲಿ ಒಂದು ಪಿ ಡಿ ಎಫ್ ಫೈಲ್ ಬರುತ್ತದೆ, ಅದನ್ನು ನೀವು ಪ್ರಿಂಟ್ ತೆಗೆದುಕೊಳ್ಳಿ. ತೆಗೆದುಕೊಂಡು ಬ್ಯಾಂಕಿಗೆ, ನಿಮ್ಮ ಕೆನರಾ ಬ್ಯಾಂಕಿಗೆ ಕೊಟ್ಟರೆ ವಿತಿನ್ ಒನ್ ಡೇ ನಿಮ್ಮ ಪೇಮೆಂಟ್ ಸಕ್ಸಸ್ಫುಲಿ ಆಗಿರುತ್ತದೆ. ಇಲ್ಲಿಯವರೆಗೂ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ನಮಗೆ ಧೈರ್ಯವನ್ನು ತುಂಬುತ್ತದೆ. ದಯಮಾಡಿ ನಿಮ್ಮ ಲೈಕ್, ಶೇರ್ ಮತ್ತು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟನ್ನು ತಿಳಿಸಿ ಸ್ನೇಹಿತರೆ.